ಆಕಿಗೆ ಒಂದಿಟ್ಟು ಅಂದಾರ ಮಾತು ಹೊಳ್ಳಿ.
ಯಾಕಂದ್ರ ಮಾಸ್ತರ್,
ಏನಾಗಿತ್ತಮ್ಮ?
ಏನಾಗಬೇಕಾಗೈತೆ ಅಂದ್ರೆ ವಿದ್ಯಾಗ ಒಂದು ಮಾತಂದು ಹೋಗಿನ ಇದೇಗ.
ಏನಂತಾವ?
ಯಾಕಂದ್ರ ನೀನು ಬಾರ್ಸಾಕತ್ತಿ ಚೌಡಿಕಿ ಬಾರಿಸಿದಂಗ, ನಿನ್ನ ಮದ್ದಿನ ಬಿಸಿಲಾಗ ಕೋಳಿ ಡಬ್ಬ ಹಾಕಿದಂಗ ಆಗಿತ್ತ ಕೆಲಸ ಅಂತ ಹೇಳಿ ಹೋಗಿನ್ಯ.
ಈಗೇನು ಹೇಳ್ತಾಳ?
ಅದಕ್ಕೆ ಏನು ಹೇಳ್ತಾಳ ಗೊತ್ತೈತೆ ನಮ್ಮ ಮಾಸ್ತರ್?
ಏನ್ ಹೇಳ್ತಾಳ?
ಕೋಳಿ ಡಬ್ಬ ಹಾಕಂಗಿಲ್ಲತ್ತ ಮಾಸ್ತರ್, ಈಗ ಹುಂಜ ಡಬ್ಬ ಹಾಕ್ತಾರತ್.
ಕೋಳಿ ಹುಂಜ ಎರಡು ಕೂಡಿ ಡಬ್ ಹಾಕ್ತಾರಂತ ಹೇಳ್ಯಾಳ.
ಹಂಗೇನ್ ಆಗಂಗಿಲ್ಲದ. ಎರಡು ಕುಡಿ ಹಂಗ ಡಬ್ಬ ಹಾಕ್ತಾರೋ?
ಹಂಗ ಹಾಕ್ತಾರ?
ಕರೆ ಕರೆ ನೋಡಿ, ನಿನ್ನ ಮಂತ್ರ ಡಬ್ಬ ಹಾಕ್ತಾರ ಯಾವಾಗ ಗೊತ್ತೈತೇನ?
ಯಾವಾಗಪ್ಪ?
ಅದು ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ ಮಾಸ್ತರ್.
ಏನ್ ಮಾಡ್ತಾರ?
21 ದಿನ ಡಬ್ಬ ಹಾಕ್ತಾರ ಈಕಿನ.
ಮರಿ ತೆಗಿಬೇಕಾದ್ರ?
21 ತತ್ತಿ ಇಟ್ಟು 21 ದಿನ ಡಬ್ ಹಾಕ್ತಾರೋ, ಅವಾಗ ಈಕ ಮರಿ ತಕೊಂಡ್ ಬಂದಾಳ ತಮ್ಮ.
ಹೊರಗೆ.
ಯಾಕಂದ್ರೆ ನಿನ್ನ ಡಬ್ ಹಾಕ್ತಾರ, ನಾ ಬೇಕ್ರ ನೋಡು ರಾಜ ಇದ್ದಂಗ. ನಾನು ಯಾರು ಡಬ್ ಹಾಕವ್ರಿಲ್ಲ.
ಇಲ್ಲ.
ಯಾಕಂದ್ರೆ ನೋಡು ಏನತ್ ಕೇಳ್ತಾಳ ಮಾಸ್ತರ?
ಏನ್ ಕೇಳ್ತಾಳು?
ಏ ಮೆಟ್ಟಿಗೆ ನಿನ್ನ ಹಚ್ಚೇನಿ ಅಂತ ನಾ ಹೇಳಂತ್ಲಿ. ನಿಮ್ಮವ್ರು ನಾ ಭಾಳ ಮಂದಿನ ಮೆಟ್ಟಿಗೆ ಹಚ್ಚೇನಿ.
ಹೌದ.
ನಿಮ್ಮವ್ರು ಯಾರ ಮೆಟ್ಟಿಗೆ ಹೆಚ್ಚಾರೋ ಅಂತ ನಾನು ಕೇಳ್ತಾಳ.
ಹೌದ.
ಆದ್ರೆ ಇನ್ನೊಂದು ಮಾತು ಏನಂತ ಹೇಳ್ಯಾಳ್ರಿ ಮಾಸ್ತರ?
ಏನಪ್ಪ?
ಈಕಿನ ಇಲ್ಲಿ ಮೈಂದ್ರಿಗ್ಯಾಗ ಮೈಂದ್ರಿಗ್ಯಾಗ ನಾನು ಮೆರವಣಿಗೆ ತಗ್ಸ್ಕೊಂಡು ಮಗಳದನಿ.
ಹೌದ.
ನನ್ನ ಮುಂದೆ ಈ ನಾಟಕ ನಡೆಸಬೇಡ ಅಂತ ನನಗೆ ಹೇಳ್ತಾಳ.
ಮೆರವಣಿಗೆ ತಗಸ್ಕೊಂಡ.
ಇರ್ಲಿ, ಮೆರವಣಿಗೆ ತರ್ಸ್ಕೊಂಡಾಳತ್ ಈಗ ಹೇಳ್ತಾಳು. ಆದ್ರೆ ಶಾನೆ ಆದಳು, ದೊಡ್ಡಕ್ಕಿದಾಳು, ಹೆಚ್ಚಿನ ಅಂತ ಹೇಳಿ ಹೋಗ್ಯಾಳ. ಮಸಬಿನಾಳ ಹುಡುಗಿ ಶಾನೆ ಆದಾಳ ಅಂತ ಹೇಳುನು.
ಶಾನೆ ಆದಳ.
ಮಾಸ್ತರ್ ಮೆರವಣಿಗೆ ತೆಗಸ್ಕೊಂಡು ಹೋಗ್ಯಾನಿ ಅಂತ ಹೇಳ್ಯಾಳ.
ಹೌದ.
ಮೆರವಣಿಗೆ ಯಾವಾಗ ಯಾವಾಗ ತೆಗಿತಾರ ಗೊತ್ತೈತೆ ನಿನಗೆ?
ಯಾವಾಗ ತೆಗಿತಾರಪ್ಪ?
ಮೆರವಣಿಗೆ ತಮ್ಮ ನಾಲ್ಕು ಮಂದಿ ಮೇಲೆ ಹೆಗಲ ಮೇಲೆ ಹೋಗುವಾಗ ಮೆರವಣಿಗೆ ತಗೊಂಡು ಹೋಗ್ತಾರ.
ಹೌದ.
ಮತ್ತು ನಿನ್ನ ಮೆರವಣಿಗೆ ಯಾವ್ದ, ಆ ಮೆರವಣಿಗೆ ಯಾವ್ದ?
ಹೌದ.
ಬೇಕಲ್ಲ ಮಾಸ್ತರ್? ಯಾಕಂದ್ರೆ ನೋಡು, ಮೆರವಣಿಗೆ ಮಾಡಿಸ್ಕೊಂಡು ಹೋಗ್ಯಾನ ಅಂತ ಹೇಳಿದಿ. ಇಲ್ಲೂ ನಿನ್ನ ಮೆರವಣಿಗೆ ಮಾಡುವಾಗ ಇಲ್ಲೂ ಹಲಿಗೆ ಹಚ್ಕೊಂಡು ಹೋಗ್ಯಾರ.
ಮತ್ತ ಅಲ್ಲಿ ಹೆಣ ಒಯ್ಯುವಾಗ ಮೆರವಣಿಗೆ ಮಾಡ್ಕೊಂಡ ಅಲ್ಲಿ ಹಲಿಗೆ ಹಚ್ಕೊಂಡ ಹೋಗ್ಯಾರು.
ಹೋದಾರ.
ಮತ್ತ ನಿಂದ ಯಾವ್ದು ಮೆರವಣಿಗೆ ತೆಗದಾರ ತಿಳಿದೈತ ನಿನಗ?
ಈಕಿಗೆ ತಿಳಿದಿಲ್ಲ ತಮ್ಮ.
ತಮಾಕಿ ಮಮ್ಮ ಬಿಡ್ಯಾಕ ಹೋದಳೇನು ಮಮ್ಮ ಬಿಡ್ಯಾಕ?
ಹಾ.
ಯಾಕಂದ್ರ ನೋಡು, ಹೋರಿ ಮ್ಯಾಲ ಭಾಳ ಚಿತ್ತಿಟ್ಟಾಳ ಹುಡುಗಿ.
ಹೌದಾ?
ಹೌದಲ್ಲ?
ಹಾ.
ಹುಡುಗಿ ನಂದು ಹೆಚ್ಚೈತಿ, ಹೆಚ್ಚಿನ ಐತಿ.
ಹಾ.
ಮತ್ತ ನಂದು ಆಕಳ ಹೆಚ್ಚ ಆತ ಬಂದಾಳ ಅಂದ ಬಳಕ.
ಹಾ.
ಯಾಕಂದ್ರ ನಮ್ಮ ಹೋರಿ ಬಿಟ್ಟು ಏನ್ರ ಮಾಡ್ಯಾಳ ನದಗದ ಈಕಿ.
ಹೋರಿಲ್ಲದೆ ಹಂಗ ಆಕಳಿ ಐತೈತಮ್ಮ.
ಹಂಗೇನಾಗಂಗಿಲ್ಲ ಮಾಸ್ತರ್. ಇನ್ನೊಂದು ಮಾತು ಏನಂತ ಕೇಳ್ತಾಳು?
ಹಾ.
ಯಾಕಂದ್ರ ನೋಡು, ನಮಗೆ ಹೇಳ್ತಾ ಏನಂತ?
ಏನಂತ ಹೇಳ್ತಾವು?
ಕೂತವ್ರೆಲ್ಲ ನಿನ್ನ ಹಾಡಿಗೆ ಏನತ್ತಾರು, ದಾಸರ ಕಿತ್ತ ಪಾಸ, ದಾಸರ ಕಿತ್ರ ಪಾಸದಿನಿ ಅಂತ ಹೇಳ್ತಾಳ ಮಾಸ್ತರ್.
ಹಾ. ಹೌದಾ?
ಆದ್ರೆ ನೋಡು, ದಾಸರ ಮೈಮಾನ ನಿನಗೆ ಗೊತ್ತ ಇಲ್ಲ ವಿದ್ಯಾಶ್ರೀ.
ಗೊತ್ತಿಲ್ಲ.
ದಾಸರಂದ್ರೆ ಈಕಿನ ಹೀನವಾದ ಕಾದಾಳ ಮಾಸ್ತರ್.
ಹಂಗಪ್ಪ.
ಅವ್ರನ್ನೇನ ಹೀನವಾಗಿ ನೋಡಬೇಡ.
ಹೌದ.
ದಾಸರಂದ್ರೆ ಯಾರ್ಯಾರು ದಾಸರಾಗಿ ಹೋಗ್ಯಾರು?
ಹಾ.
ಭಕ್ತದಾಸ, ಕನಕದಾಸ, ಕಬೀರದಾಸ.
ಹೌದಾ?
ಭಕ್ತರ ಒಳಗ ಶ್ರೇಷ್ಠ ಅನಿಸಿಕೊಂಡ್ರ ಭಕ್ತ ಕಬೀರದಾಸ.
ಹರಿದಾಸರ ಅನ್ಸ್ಕೊಂಡಾರ.
ಹೌದಲ್ಲೋ?
ಹೌದು.
ಭಾಳ ಮಂದಿ ಆಗಿ ಹೋಗ್ಯಾರ ಮಾಸ್ತರ.
ಹಾ.
ಆದ್ರ ನೋಡುನು, ಈಕಿನ ಒಂದು ಸಖಿ ಅಂದ ಹಿಂದಾಗಡೆ ತಗೊಂಡು ಯಾವಾರ ಬೇರೆ ಐತಿ ಅದು.
ಹಾ.
ಹಾ. ಹರೇ ಪ್ರಾಸ ಇಲ್ಲದ ಪದ ಹಡತಿ ಹೇಶಿಯ, ಯಾವ ನಿನಗ ಕಲಿಶಾನ ನಾಗೇಶಿ?
ಕಲಿಶಾನು
ಏ ನಿನ್ನ ಹಾಡಿಗೆ ಕುಂತವ್ರ ಬೇತಾರ ತೆಗಿಬೇಕ.
ಸೋಶಿ ಜಿಯ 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 ಜಿಯ.
ಏ ನಿನ್ನ ಹಾಡಿಗೆ ಕುಂತವ್ರ ಬೇತಾರ ತೆಗಿಬೇಕ ತಾಳ ಸೋಸಿ.
ಹಾಡಕ್ಕಿ ಅಂತ ಓಡಿ ಬಂದಿ ಪೂರ ಮಾನ್ಸಿಯ ಪದ ತೆಗಿತಿ ಪ್ರಾಸ ಮೇಳಗೊಡಸಿ. ಏ ಹಿಂಗ ಹಾಡುದಕ್ಕಿಂತ ಅಡ್ಲಿಗೆ ತಗೊಂಡ ಹೋಗಿ ಜ್ವಾಳ ತರುದ ಬೇಸಿ. ಏ ಹಿಂಗ ಹಾಡುದಕ್ಕಿಂತ ಹಡ್ಲಿಗೆ ತಗೊಂಡ ಹೋಗಿ ಜ್ವಾಳ ತರುದ ಬೇಸಿ.
ಮಜ್ಜಿನ ಬಿಸಿಲಾಗ ದ್ವಾಳ ತರುದ ಬೀಸಿ. ಜಿಯ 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 ಜಿಯ.
ಅದಕ್ಕ ಏನಂತ ಹೇಳ್ತಾರ ನಮ್ಮ ಕವಿಗಳ?
ಏನ್ ಹೇಳ್ತಾರ ತಮ್ಮ?
ಪ್ರಾಸ ಇಲ್ಲದ ಪದ ಹಾಡತಿ ಹೇಸಿ, ಯಾವಾಗ ನಿನಗ ಕಲಿಶಾನ ನಾಗೇಸಿ.
ಹಾ, ಯಾವ ಹೌದ.
ನಿನ್ನ ಹಾಡಿಗೆ ಕುಂತವ್ರ ಬೇಯ್ತಾರ, ತೆಗಿಬೇಕ ತಮ್ಮ ತಳ ಸೋಸಿ ಅಂತ ಹೇಳ್ತಾರ.
ಹೌದ.
ಯಾಕೆ ಹೇಳ್ಯಾರ ಗೊತ್ತೈತೇನ ಮಾಸ್ತರ್?
ಯಾಕೆ ಹೇಳ್ಯಾರ?
ಯಾಕಂದ್ರ ನಾಯೊಂದು ಹಾದಿ ಹಿಡಿದು ಹೋಗಿನಿ, ಈಕಿ ಬ್ಯಾರೆ ಹಾದಿ ಹಿಡ್ದಾಳ.
ಈಕಿದ ಬ್ಯಾರೆ ತಮ್ಮ.
ಈಕಿದ ಬ್ಯಾರೆ ಐತೆ ದಾರಿ. ಯಾಕಂದ್ರ ನಾ ಕೇಳಿದಲ್ಲೇ ಬಿಟ್ಟಾಳ.
ಹೌದ.
ನಾ ಏನಂತ ಕೇಳಿ ಹೋಗಿನಿ, ಗರ್ತ್ಯಾರ ಅಂದ್ರೆ ಯಾರ, ಪತಿ ವರ್ತ್ಯಾರ ಯಾರ ಅಂತ ಕೇಳಿ ಹೋಗಿದ್ನಿ. ಈಕೆ ಶಾಣೆ ಹೆಣ್ಮಗಳ ಬಾಯಿ ಕೆಸ್ಕೊಂಡ್ ಏನಂತ ಹೇಳ್ತಾಳ ಗೊತ್ತೈತೇನ?
ಏನ್ ಹೇಳ್ತಾಳಪ್ಪ?
ಏ ಮಾಸ್ತರ್, ಈಕೆ ಹಾದಿನ ಬ್ಯಾರೆ ಹಿಡಿಸಾಳ ಯಾಕೋ. ಯಾಕಂದ್ರ ನೋಡು, ಎಲ್ಲಾ ಕಡೆ ಬ್ಯಾರೆ ಮಾಡ್ಯಾಳ ಯಾವಾರ.
ಹೌದ.
ಯಾಕೋ ಇಲ್ಲಿ ಸಲಗೇರ್ಯಾಗ ಬಂದು ಯಾಕೋ ಹುಡುಗಿ ಗಡಬಡಿಸಾಕೈತಾಳ ತಮ್ಮ.
ಗಡಬಡ ಗಡಬಡ ನಡ್ದೈತಿ.
ನೀ ಗಡಬಡಿಸ್ರೆ ಏನು ಹೊತ್ತು ಮುಣುಗತೈತೆ ಅಂತ ತಿಳಿದಿನ?
ಮುಣಗಂಗಿಲ್ಲ.
ಮುಣಗಂಗಿಲ್ಲ ಅದು. ಹೊತ್ತು ಮುಣುಗು ಟೈಮ್ದಾಗ ಮುಣುಗತೈತಿ ಅದು.
ಹೌದ.
ಓಡ್ಯಾಡಿ ನೀ ದನ ಕಾಯತಿ, ದನಕೋ ಬೇಡ ಬಾಳ.
ಹೌದ, ನಾವೇನ್ ಕೇಳಿದ್ವಿ ತಮ್ಮ?
ಓಡ್ಯಾಡಿ ದನ ಕಾದ ದನಕೋ ಬೇಡ, ಸಮಾಧಾನಲೆ ಮುಗ್ದಾನ ಒಂದಿಟ್ಟ ಗಚ್ಚಿ ಹಿಡಿ.
ಹಾಡವನ ಮನೆ ಹಾಳ, ಕೇಳವನ ಮನೆ ಕೇಡ.
ಹಾ ಹಾ ಹಾ.
ಸುಮ್ಮ ಕೂತವನ ಮನೆ ಸುಡುಗಾಡಿ ಹಾಕತ್ ಕೇಳನ ಏನ್ ಹೇಳ್ತಾಳ?
ಅದನ್ನು ಹೇಳ್ಯಾರ. ಇನ್ನೂ ಒಂದು ಗರ್ತ್ಯಾರ ಯಾರ, ಪತಿವರ್ತ್ಯಾರ ಯಾರ ಅಂತ ಹೇಳಿ ಹೋಗಿದ್ವು.
ಇದನ್ನ ಎಲ್ಲಿ ತಂದ?
ಅದಕ್ಕೆ ಏನಂತ ಹೇಳ್ತಾಳ ಮಾಸ್ತರ? ಪತಿವರ್ತಿಗೆ ಪಾಪ ಇಲ್ಲತ್ತ, ಗರತಿಗೆ ಗರ್ವ ಇಲ್ಲತ್ತ. ಇದೆಲ್ಲಿದ ತಂದದಿ ಸಾಲಿ? ಈ ಸಾಲಿ ಎಲ್ಲಿದ ತಂದ ನಾ ಕೇಳಾಕತ್ತೇನಿ ಈಕಿನ.
ಹೌದ.
ಯಾಕಂದ್ರೆ ನೋಡು, ಇದು ಗರತಿ ಪತಿವರ್ತಿದ ಜವಾಬ ಅಲ್ಲಿದು.
ಅಲ್ಲ ಅಲ್ಲ.
ನಿನ್ನ ಮಾತು ಅಲ್ಲ ಹೇಳೋದು. ಯಾಕಂದ್ರೆ ಏನಂತಾಳು, ಗರ್ತ್ಯಾರಿಗೆ ಗರ್ವ ಇಲ್ಲತ್ತ, ಪತಿವರ್ತ್ಯಾರಿಗೆ ಪಾಪ ಇಲ್ಲತ್ತ. ಮತ್ತು ಗರ್ವ ಮತ್ತು ಪಾಪ ಅವ್ರಿಗೆ ಬರಬಾರ್ದತ್ತಲ್ಲ. ನೀ ಹೆಚ್ಚಿನಕ್ಕಿದಿ, ದೊಡ್ಡಕ್ಕಿದಿ.
ಹೌದ.
ಅವ್ರಿಗೆ ಯಾಕೆ ಅಲ್ಲಿ ಬಂದೈತಿ ನಿಮ್ಮ ನಿಮ್ಮ ಒಳಗ?
ನಿಮ್ ನಿಮ್ಮ ಒಳಗ ಬತ್ಲ.
ಬರಬಾರ್ದಾಗಿತ್ತ ಅದು. ಯಾಕಂದ್ರೆ ನೀ ಹೆಚ್ಚಿನ ಆಟ ಹೇಳತ್ತ ನಿನಗೆ ಹೇಳಿನ್ಯ. ಗರ್ವ ಬಂದೈತ, ಪಾಪ ಬಂದೈತ ಇವರಲ್ಲಿ.
ಹೇಳ್ತಾಳ.
ಹಂಗೇನು ಹೇಳಕ್ ಹೋಗ್ಬೇಡಿ. ಯಾಕಂದ್ರೆ ಗರುತ್ತೆ ಅಂದ್ರೆ ಯಾರ, ಪತಿವರ್ತಿ ಅಂದ್ರೆ ಅದ್ರ ಯಾವಾರನ ಬೇರೆ ಐತೆ ಅದು. ಹೆಂಗೈತೆ ಅಂದ್ರೆ ಮಾಸ್ತರ್ ಯಾವಾರ?
ಹೆಂಗೈತಿ?
ಗರ್ತ್ಯಾರ ಅಂದ್ರೆ ಹೆಂಗ, ಗಂಡನ ಬಿಟ್ಟಕ್ಕೆ ಗರ್ತ್ಯಲ್ಲ, ಮಿಂಡನ ಇಟ್ಟಕ್ಕೆ ಪತಿವರ್ತಿ ಅಲ್ಲ ಅಂತ ಹೇಳ್ಯಾರ ಅವ್ರು.
ಹೌದ, ಗಂಡನ ಬಿಟ್ಟ ಈಗ ಅರ್ಥ ಅಲ್ಲ.
ಗಂಡನ ಬಿಟ್ಟಕ್ಕೆ ಗರ್ತಿ ಎಂದು ಆಗಕ್ಕ ಬರಂಗಿಲ್ಲ.
ಹೌದು.
ಒಬ್ಬ ಮಿಂಡನ ಇಟ್ಟಕ್ಕಿಗೆ ಪತಿವರ್ತಿ ಎಂದು ಅನ್ನಕ ಬರಂಗಿಲ್ಲ. ಹೌದಲ್ವ?
ಹೌದು.
ಹಿಂಗೈತದ ಯಾವಾರ.
ಹಾ.
ಈಕೊಂದು ದಾರಿ ಬೇರೆ ಹಿಡಿಸಾಳ ಮಾಸ್ತರ್ ಇವತ್ತು.
ಈಕಿದ್ ಬ್ಯಾರೆ ತಮ್ಮ.
ಯಾಕಂದ್ರ ನಾ ಏನಂತ ಹೇಳಿ ಹೋಗಿನಿ?
ಏನ್ ಹೇಳಿದಪ್ಪ?
ನನ್ನ ಬಿಟ್ರ ನೀ ಏನೂ ಮಾಡಾಕ ಬರಂಗಿಲ್ಲ, ನೀ ಏನಾಟ ದೊಡ್ಡಕ್ಕಿನೂ ಅಲ್ಲ, ನಿಂದ ಮೊಳಕಾಲ ತೆಳಗ ಬುದ್ಧಿ ಐತಿ ಅಂತ ನಾ ಹೇಳಿ ಹೋಗಿನಿ ಮಾಸ್ತರ್.
ಹಾ. ಹೌದಾ?
ಹೇಳಿ ಹೋಗಂತ್ಲೆ ಈಕೇನ್ ನಡಿಸ್ಯಾಳು?
ಏನ್ ನಡಿಸಾಳಪ್ಪ?
ನಾ ಹೇಳಿದಂಗ ಕರೆಕ್ಟ್ ಯಾವಾರ ಮಾಡಿ ಹೋಗ್ಯಾಳ ಮೊಳಕಾಲ ತೆಳಗಂತ ಹೇಳಿ.
ಹಾ.
ಹೌದಲ್ವ?
ಹೌದ.
ಯಾಕಂದ್ರೆ ಏನು ಕೇಳ್ತಾಳಂದ್ರ, ನಾ ಸತ್ತ ಮೇಲತ್ತ ಈಕೆದ ಗುಳದಾಳಿ ತೆಗದ್ರತ್ತ, ಕಾಲುಂಗ್ರ ಎಲ್ಲ ತೆಗದ್ರತ್ತ.
ಹಾ. ಹೌದ.
ಮತ್ತ ಅಲ್ಯಾಕ ತೆಗಿತಾರೋ? ನಿಜ ವಸ್ತು ನೀ ಇರ್ಬೇಕಾಗಿತ್ತು, ಯಾಕೆ ನಮ್ಮದು ಎಲ್ಲ ತೆಗದ್ರು ಅಂತ ಕೇಳ್ತಾಳ ತಮ್ಮ ಈಕೆ ಶಾನ್ಯಾಳ.
ಹಾ. ಶಾಣ್ಯಾಳ ತಮ್ಮ ಈಕಿ.
ಯಾಕೆ ಶಾನ್ಯಾಳ? ಹೆಂಗ ಶಾನ್ಯಾಳ ಅಂದ್ರ, ಈಕೆ ಪಕ್ಕಾ ಹುಚ್ಚಿದಾಳ ಇವತ್ತು ಮಸಬಿನಾಳ ಹುಡುಗಿ.
ಹಾ. ಹೌದ.
ಹೆಂಗಂತ ಹೇಳ್ತೀನಿ ಕೇಳ ಮಾಸ್ತರ.
ಬರ್ಬರ್ ತಲಿ ಕೆಡಾತೈತಿ ಈಕಿದ.
ಯಾಕಂದ್ರ ನೋಡು, ಗಂಡ ಸತ್ರನು ನಿಜ ವಸ್ತು ನೀ ತಗೊಂಡು ಇರುದು ಅವನು.
ಗುಳದಾಳಿ ಇರ್ಬೇಕಾಗಿ.
ಏ ನಿನ್ನ ಕೊಳ್ಳಾಗ ಗುಳದಾಳಿ ಇರುದುತ್ತ, ಕಾಲಾಗ ಕಾಲುಂಗುರ ಇರುದುತ್ತ, ಹಣಿ ಮ್ಯಾಲ ಕುಂಕುಮ ಇರುದುತ್ತು, ಕೈಯಾಗ ಹಸಿರು ಬಳಿ ಇರುದುತ್ತ ನಿನಗೆ.
ಹಾ. ಹೌದ.
ಯಾವಾಗ ಗಂಡ ಸತ್ತು ಹೋದ್ರೂ ನಿನಗೆ ಎಲ್ಲ ಇರುದುತ್ತವು.
ಹೌದ.
ಮತ್ತ ಗಂಡ ಸತ್ರ ಅವನ್ನೆಲ್ಲ ತೆಗಿತಾರ ಅಂತ ಹೇಳಿ ಹೋಗ್ತಿ, ಮತ್ತ ನೀ ಹೆಂಗ ಹೆಚ್ಚಿನಕ್ಕೆ ಆಗ್ಯದಿ?
ಹೆಂಗ ಹೆಸರಿಕೆ?
ನೋಡ್, ಗಂಡ ಸತ್ರ ನಿನ್ನು ಎಲ್ಲ ತೆಗಿತಾರತ್ ನೀ ಹೇಳಿ ಹೋಗ್ಯದಿ.
ಹಾ.
ಆದ್ರ ನಮ್ಮದು ಯಾವಾರ ಹಂಗಿಲ್ಲ ನೋಡು.
ಹೆಂಗಪ್ಪ?
ನನ್ನ ಮುಂದೆ ಜೇರ ಕಡ್ತ ಮಸಬಿನಾಳ ವಿದ್ಯೆ ಇವತ್ತು ಸತ್ತಳಂದ್ರ, ತಮ್ಮ, ನಂದೇನು ತೆಗದಾರನ?
ಏನ್ ಮಾಡ್ತೀರಿ? ಇಲ್ಲ.
ನಂದೇನು ತೆಗದಿಲ್ಲ, ನಿನಗತ್ಲೆ ಹರದಿಲ್ಲ, ಏನೇನೋ ಮಾಡಿಲ್ಲ.
ಇಲ್ಲ. ಇಲ್ಲ.
ಯಾಕಂದ್ರ ನಾ ಎಂದು ಹುಟ್ಟೇನಿ ಹುಟ್ಟೇನಿ ಅಂದಂದ್ರ ನನಗ ನಿಜ ವಸ್ತು ಅಂಬುವಂಥದ್ದು ನಾಮ ಐತಿ.
ಹೌದ.
ಯಾಕ ನನ್ನದು ಎಂದು ಹುಟ್ಟೇನಿ ಹುಟ್ಟೇನಿ ಅಂದಂದ್ರ, ಅಂದಂತ್ರ ನನಗ ಮುತ್ತೈತನ ಅನ್ನುವಂಥದ್ದು ನಾಮ ಐತಿ.
ಹಾ. ಹೌದ.
ಆದ್ರೆ ನಿನಗತ್ಲೆ ನನಗೇನು ಕೊಳ್ಳಾಗಿನ ಗುಳದಾಳಿ ಹರಿದಿಲ್ಲ, ಬಳಿ ಹೊಡೆದಿಲ್ಲ, ಏನೇನು ಆಗಿಲ್ಲ.
ಏನು ಮಾಡಿಲ್ಲ.
ಯಾಕಂದ್ರ ನೀ ಸತ್ರುನು ಏನಂತ ಹೇಳ್ತಾರೋ?
ಏನಂತ ಹೇಳ್ತಾರ?
ಜೇರ ಕಡ್ತನ ಸಾತ್ನಿ ಅಂದ್ರೆ ಈಕೆದ ಬಳ್ಳ ಎಲ್ಲ ತೆಗಿತಾರೋ.
ಹಾ.
ಈಕೆ ಏನ್ ಹಾಕಾಳ ಮಾಸ್ತರ?
ರಾಂಡಿ ಹಾಕಳು.
ಜೇರ ಕಡ್ತನ ಸಾತ್ನಿ ಅಂದ್ರ ಕಟ್ಟಿಗೆ ಹಿಂಬರಿಕೆ ಗಂಟ ಅಂತ ಹೇಳ್ತಾರ.
ಉಪ್ರಾಟಿ ಗಂಟೆ ಯಾಕೆ ಹಾಕಿರ?
ಯಾವಾಗ ಹೆಂಡತಿ ಮುಂದೆ ಗಂಡ ಸತ್ತಂದ್ರ ಹೆಂಡತಿದ ಉಪ್ರಾತಿ ಕಟ್ಟ ಗಂಟ ಅಂತ ಹೇಳ್ತಾರೋ.
ಹಾ. ಮತಾವನ್ ಮಾಡ್ಬೇಕಾದ್ರ.
ಅಕಸ್ಮಾತ್ ನನ್ನ ಮುಂದೆ ನೀ ಸಾತ್ಯ ಅಂದ್ರ ನನಗೇನು ಕಟ್ಟು ಉಪರಾಟಿ ಗಂಟ ಅಂತ ಹೇಳ್ಯಾರನ?
ಇಲ್ಲ.
ಹೇಳಂಗಿಲ್ಲ ತಮ್ಮ. ಕಣದ ಲಕ್ಷ್ಮಣಿನ ಹರಿಯದವದಾನು.
ಹಾ.
ಇವಾಗ ಇನ್ನೊಂದು ತೆಗೆದು ಮದುವೆ ಮಾಡೋನು ಅಂತ ಹೇಳ್ತಾರ.
ಅಂದ್ರ ಹಾಕಿ.
ಹಂದ್ರ ತೆಗೆದು ಮದುವೆ ಮಾಡೋನು, ಇನ್ನೂ ಹುಡುಗ ಸಣ್ಣವದಾನು.
ಅಂದ್ರ ಹಾಕಿ ಮದುವೆ ಮಾಡೋಣ.
ಇವಂದು ಹದ್ರ ಹಾಕಿ ಮದುವೆ ಮಾಡೋನು ಒಂದು ಬಿಟ್ಟು ಮತ್ತೊಬ್ಬಕ್ಕೆ ಸತ್ತಳಂದ್ರ, ಎರಡನೇದಕ್ಕೆ ಸತ್ತಳಂದ್ರ ಮತ್ತೇನು ಮಾಡ್ತಾರೋ?
ಹಾ. ಮೂರನೇದಕ್ಕಿ.
ಮೂರನೇದಕ್ಕಿನ ಮದುವೆ ಅಕ್ಕನ ಆಕೆ ಸತ್ತಳಂದ್ರ ನಾಲ್ಕನೇದಕ್ಕಿ, ಆಕೆ ಸತ್ತಳಂದ್ರ ಐದನೇದಕ್ಕಿ, ಆರನೇದಕ್ಕಿ, ಏಳನೇದಕ್ಕಿ, ಎಂಟನೇದಕ್ಕಿ, ಒಂಬತ್ತನೇದಕ್ಕಿ.
ಹಾ. ಹತ್ತ.
ಏ ಹುಚ್ಚು ಹುಡುಗಿ, ನಿನಗೆ ಹೇಳ್ಬೇಕಾದ್ರ ಹತ್ತಾಗಕಲ್ಲ ಅವು ನನಗೈತೆ ಮಸಬಿನಾಳ ವಿದ್ಯಾ.
ಗಂಡಗ ಬರುಗ.
ಹೌದಲ್ಲ?
ಹಾ.
ಯಾಕಂದ್ರ ನನ್ನ ಕೃಷ್ಣ ಪರಮಾತ್ಮನವರು ಎಷ್ಟು ಮಂದಿ ನಾಳ್ಯಾನ?
ಹಾ.
16,000 ಹೆಂಡ್ರು ಬೇರೆ, 8 ಮಂದಿ ಪಟ್ಟ ಸ್ತ್ರೀಯರು ಬೇರೆ, ಸತ್ಯಭಾಮಿ ರುಕ್ಮಿಣಿ ಇವರಿಬ್ಬರು ಬೇರೆ, ಅಡಿಪಿ ಜುಡಿಪಿ ಅಂತೂ ನಿಮ್ಮವ್ರು ಎಷ್ಟೋ ಮಂದಿ ಸಾಕಾಟ ಒಟ್ಟಿ ಹೋಗ್ಯಾರ ನಮ್ಮ ಕೃಷ್ಣ ಪರಮಾತ್ಮ.
ಹೌದ. ಹೌದ. ಮತ್ತ ನಿಮ್ಮಂತವ್ರು.
ಯಾಕ ನನ್ನ ಕೃಷ್ಣ ಪರಮಾತ್ಮ ಸಾವಿರಾರು ಮಂದಿನ ಆಳ್ಯಾನಂದ್ರ, ನನಗೊಂದು 10 ಆಳ ಕಳಾವಿಲ್ಲ ನಮ್ಮ ಮಾಸ್ತರ್.
ಹಾ. ಆಗುದಲ್ಲ ತಮ್ಮ.
ಹೌದಲ್ಲ?
ಹಾ.
ಯಾಕಂದ್ರ 10 ಆಗುವಟ್ಟ ಅಲಾವು ನನಗೈತಿ.
ಹಾ.
ಆದ್ರ ನಿಂದು ಒಬ್ಬ ಗಂಡ ಸತ್ತಂದ್ರ ನನಗತ್ಲಿ ನಿನಗೆ ಯಾಕೆ ಮುತ್ತೈತನ ಬರಲಿಲ್ಲ?
ಯಾಕೆ ಬರಲಿಲ್ಲ?
ಕಟ್ಟು ಹಿಂಬರಿಕಿ ಗಂಟತಿ ಯಾಕೆ ಹೇಳ್ತಾರೋ, ನೀ ಹೆಂಗೆ ಹೆಚ್ಚಿನಕ್ಕೆ ಹಾಕಿ?
ಯಾಕೆ ಹೆಂಗ್ ಹೇಳ್ತಾರಿ?
ಹೌದಲ್ಲ?
ಹೇಳ್ತಾಳ.
ನನಗತ್ಲೆ ಮದುವೆಯಾಗಿ ನೀ ತೋರಿಸ್ಬೇಕು ಅಂದ್ರೆ ನೀ ಹೆಚ್ಚಿನಕ್ಕೆ ದೊಡ್ಡಕ್ಕೆ ಅವ್ವ ದೊಡ್ಡಕ್ಕೆ ಅಂತ ಒಪ್ಕೊನು.
ಹೌದ.
ಆದ್ರ ನೀ ಹಂಗ ಮಾಡಿಲ್ಲ, ಕಟ್ಟಿ ಹಿಂಬರಿಕಿ ಗಂಟತಿಕಿಗೆ ಹೇಳ್ತಾರೋ.
ಹೌದ.
ಅದಕ್ಕೆ ನೀ ಹೆಚ್ಚಾಗಾಕ ಬರಂಗಿಲ್ಲ, ನೀ ಯಾವತ್ತೂ ಹೆಚ್ಚಿಲ್ಲ ಅಂತ ಹೇಳಿ ಹೋಗಿನ್ನ. ಹೌದಲ್ಲ?
ಮತ್ತ ಹೊಳ್ಳಿ ಏನ್ ಕೇಳ್ತಮ್ಮ?
ಏನು ಕೇಳ್ತಾಳ ಅಂದ್ರ ಮಾಸ್ತರ್ ಭಾಳ ಭಾಳ ಕೇಳ್ತಾಳು.
ನಿಮ್ ಗಂಡದಪ್ಪನ ಜೋಡ್ನ ಎಷ್ಟದಾವತ್ತು ಕೇಳ್ತಾಳ.
ಯಾಕಂದ್ರ ನೋಡು, ನಮ್ಮ ಗಂಡ ಜೋಗ್ಯಾನ ಗಂಡ ಬೇಕಾಗ್ಯಾನ ಈಕಿಗೆ ಮಸಬಿನಾಳ ವಿದ್ಯಾಗ.
ಹಾ.
ಇರ್ಲಿ, ಯಾಕಂದ್ರ ಸಬದಾಗ ಕೇಳ್ಯಾಳಂದ್ರ ನಮ್ಮ ಗಂಡ ಜೋಗ್ಯಾನ ಗಂಡ ಯಾರದಾರ ನಾ ಹೇಳ್ತಾನ ಅದಕ್ಕೆ ಸರಿಯಾಗಿ ಉತ್ತರ.
ಆ ನಿಮ್ಮ ಸೂಳಿ ಮಕ್ಕಳಿಗೆ ಸ್ವಾದ ಮಾಯ ಯಾವದಾನ?
ಆದ್ರ ನಿನ್ನ ಸೂಳಿ ಮಕ್ಕಳಿಗೆ ಸ್ವಾದರ ಮಾವ ಯಾವ ಅಕ್ಕಾನ? ಇದು ನನಗೆ ಬೇಕಾಗೈತಿ.
ಹೌದ.
ಯಾಕಂದ್ರ ನಮ್ಮ ಗಂಡಜೋಗ್ಯಾನ ಗಂಡನ ಕೇಳಿದೆ ನಾ ಹೇಳ್ತಾನ ಅವನ ಹೆಸರು.
ಹೌದ.
ಯಾಕಂದ್ರೆ ನೋಡು, ನಮ್ಮ ಗಂಡ ಜೋಗ್ಯಾನ ಗಂಡ ಯಾವದ ನಂತರ ಅಹೋರ ಅನ್ನುವಂಥದ ಗಂಡ ಜೋಗ್ಯಾನ ಗಂಡದಾನ ಈಗ ಸದ್ದ ಅಹೋರನ ಅವನ ಹೆಸರು ಐತಿ.
ಹಾ. ಹೌದು.
ಬೇಕಾದ್ರೆ ಪುರಾಣ ಲೇಖ ತಗೋ, ನೀ ನಾ ಏನ್ ನಿನಗತ್ಲೆ ಸುಳ್ಳು ಮಾತಾಡವಲ್ಲ.
ಸುಳ್ಳು ಮಾತಾಡೋರಿಲ್ಲ.
ಅಹೋರ ಅನ್ನುವಂಥವ ಗಂಡ ಜೋಗ್ಯಾರ ಗಂಡದಾನ.
ಹೌದ.
ನಿಮ್ಮ ಸುಳಿ ಮಗಗ ಸ್ವಾದರ ಮಾವ ಯಾವದಾನು?
ಹಾ.
ನೀ ಹೆಂಗ ಹೆಚ್ಚಿನಕ್ಕೆ ಹಾಕಿ? ಯಾಕಂದ್ರೆ ನೋಡು, ಜಮದಗ್ನಿಗೆ ಏನಂತ ಕೇಳ್ತಾರು? ತಂದೆ ಅಂತ ಕರೀತಾರೆ ಇವರು.
ಹೌದು, ಅಪ್ಪತಾರ.
ಜಮದಗ್ನಿಗೆ ಅಪ್ಪ ಅಂತಾರು, ಎಲ್ಲಮ್ಮಗ ತಾಯಿ ಅಂತೀರಿ.
ತಾಯಿ ಐತ್ರಿ.
ಜಮದಗ್ನ ಸತ್ತ ಮೇಲತ್ತ ಎಲ್ಲಮ್ಮ ಬಳಿ ಹೊಡ್ಕೊಂಡಾಳು.
ಹೌದು.
ಮತ್ ಈಕ ಯಾಕೆ ಹೊಡ್ಕೊಂಡಾಳ ಬಳಿ?
ನಿಮ್ಮ ಗಾಡಿ ಯಾವ ಸತ್ಯದ?
ನಿನ್ನ ಗಂಡ ಯಾವ ಸಾಧ್ಯದ? ಅಪ್ಪ ಸತ್ರ ಬಳಿ ಹೆಂಗ ಹೊಡ್ಕೋತಾರೋ, ನೀ ಯಾಕೆ ಹೊಡ್ಕೊಂಡದಿ ಬಳಿ?
ಹಣಿ ಮ್ಯಾಲ ಕುಂಕುಮ ಹಚ್ತಾಳ.
ಹೌದಲ್ಲ?
ಅಲ್ಲಿ ಯಾವ್ದ?
ಹಾ, ಹಣಿ ಮೇಲೆ ಹಚ್ತಾಳು, ಅಲ್ಲಿ ಒಬ್ಬ ಗಂಡದಾನ ಮಾಸ್ತರ್.
ಹಣಿ ಮ್ಯಾಲ.
ಇದು ಅಲ್ಲ, ಈಕೇನು ಮಾಡ್ತಾಳ? ಮಸಬಿನಾಳ ವಿದ್ಯಾ ನೆತ್ತಾಗ ಒಂದು ಹಚ್ಚೋದು ಕಲಿತಾಳೆ.
ಅಲ್ಲಿ ಯಾವ್ದ ಅಣಿಕಿ ಗಂಡ?
ಒಟ್ಟು ಇವ್ರು ಗಂಡ್ರ ಸುದ್ದಿ ಹೇಳೋನು ಇವತ್ತು ಒಂದು ದಿನ, ಈಕಿನ ಬಿಡುನು ಯಾವಾರ.
ಹಾ.
ಅಲ್ಲಿ ನೆತ್ತಿ ಮೇಲೆ ಒಬ್ಬ ಗಂಡದಾನ.
ಹಾ.
ಇದು ಅಲ್ಲ, ಏನ್ ಮಾಡ್ತಾಳ ಮಾಸ್ತರ?
ಏನ್ ಮಾಡ್ತಾರು?
ಹಿಂದ ತುರಿವಿನಾಗ ಈಗ ಸದ್ದ 20 ರೂಪಾಯಿ ಕೊಟ್ಟ ಒಂದು ಮೊಳ ಹೂವು ತಗೋತಾಳ ಈಕಿ ವಿದ್ಯಾಶ್ರೀ.
ಮಾಲಿ.
ತಗೊಂಡು ಏನ್ ಮಾಡ್ತಾಳು? ದೇವ್ರಿಗೆ ಏರ್ಸು ಹೂವು ನಿನಗೆ ಯಾಕೆ ಬೇಕಾಗೈತಿ?
ಏನ್ ತುರುಬಿನ ಕಟ್ಕೋತಿ?
ಅದನ್ನ ಮಡಿಕೆ ಮಾಡಿ ಹಿಂದೆ ನೀ ತುರುಬದಾಗ ಕಟ್ಕೋಬೇಕಾದ್ರ ಹಿಂದ ತುರುಬಿನಾಗ ಯಾವದಾನ ನಿನ್ನ ಗಂಡ ಪಿಚ್ಚಗ ನಿನ್ನ ಪೀರಿ?
ಅಲ್ಲಿ ಯಾವದಾನ? ಈ ಮೂರು ಮಂದಿ ಗಂಡ್ರು ಒಳಗೆ ಯಾವ ಗಂಡ ಕಾಯಮ?
ಎಲ್ಲಿ ಹೋಗ್ಯಾಳ ತಮ್ಮ? ಯಾಕಂದ್ರ ನೋಡು, ನಾ ಒಂದ ಮಾತ ನಿನಗೆ ಹೇಳಿನಿ, ನನ್ನ ಬಡತಿಗೆ ನೀ ತಾಳು ಗಡಿ ಅಲ್ಲ, ನೀ ಎಂದು ನನ್ನ ಗಡಿ ಆಗಂಗಿಲ್ಲ ಅಂತ ಹೇಳಿ ಹೋಗೇನ.
ಅಲ್ಲ. ಏ ತಮ್ಮ, ಇಟ್ಟ ತಿಳ್ಕೊಲ ನೀ.
ಹೌದಲ್ಲ?
ಹರಿ ಹರ ತಾಳಿಕಿ.
ಯಾಕಂದ್ರ ನೋಡು, ಇರ್ಲಿ, ಈ ಮೂರು ಮಂದಿ ಗಂಡ ನಿನಗದಾರ ಅಂದ ಬಳಕ.